ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಮೂವತ್ತ್ನಾಲ್ಕು. ಅವಳು ಅಲ್ಲಿ ಮಾಡಿದ ಘನಕಾರ್ಯ ಸಾಲ್ದು ಅಂತ ಇಲ್ಲಿಗೆ ಕರ್ಕೊಂಡ್ ಬಂದ್ಯಾ? ಯಾರನ್ನು ಎಲ್ಲಿ ಇಡ್ಬೇಕೋ ಅಲ್ಲೇ ಇಡ್ಬೇಕು. ನಿಂಗದೆಲ್ಲ ಅರ್ಥಾನೇ ಆಗಲ್ಲ. ಇಲ್ದೇ ಇರೋ ತಲೆನೋವು ತಗೊಂಡ್ ಬಂದಿದ್ದೀ. ಸಮರ್ಥ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾನೆಂದು ತಿಳಿದಾಗ ಸಮನ್ವಿ ಗಾಬರಿಯಾಗಿದ್ದಳು. ರಕ್ಷಾ ಇಲ್ಲಿ ಬಂದು ಎರಡು ದಿನ ಮಾತ್ರ ಮನೆಯಲ್ಲಿದ್ದಳು. ಅದಾದ ಮೇಲೆ ದಿನಾ ಹೊರಗೆ ತಿರುಗಾಡಲು ಹೋಗುತ್ತಿದ್ದಳು. ಎಲ್ಲಿಗೆ ಎಂದು ಯಾರೂ ಯಾರ ಬಳಿಯೂ ಹೇಳುತ್ತಿರಲಿಲ್ಲ. ಮೊದಲೇ ನೊಂದಿರುವ ಸೋದರ ಸೊಸೆಯನ್ನು ಹೆಚ್ಚು ಕೇಳಲು ಹೋಗುತ್ತಿರಲಿಲ್ಲ ಸುನಂದಾ ಅವರು. ಅಂದು ಸುನಂದಾ ಅವರಿಗೆ ಪೊಲೀಸ್ ಸ್ಟೇಷನ್ನಿಂದಲೇ ಕರೆ ಬಂದಿತ್ತು. ರಕ್ಷಾ ಲಾಡ್ಜ್ ಒಂದರಲ್ಲಿ ತನ್ನ ಬಾಯ್ ಫ್ರೆಂಡಿನೊಂದಿಗೆ ಸಿಕ್ಕಿಹಾಕಿಕೊಂಡಿದ್ದಳು. ಸಮನ್ವಿಯ ಒತ್ತಾಯಕ್ಕೆ ಮಣಿದು ಬಾಗಿಲು ತೆರೆದಿದ್ದ ಸಮರ್ಥ್. ಈಗಾಗಲೇ ತುಂಬ ಲೇಟಾಯಿತು. ಊಟ ಮಾಡಿ, ಊಟ ಮಾಡದೆ ಮಲಗಬಾರ್ದು. ಇಲ್ಲೇ ತಗೊಂಡ್ ಬಾ, ಮಾಡ್ತೀನಿ. ಮತ್ತೆ ನೀನು ಊಟ ಮಾಡಿದ್ಯಾ? ವಿಚಾರಿಸಿದ. ಈ ಸಂಚಿಕೆಯನ್ನು ಆದರೆ ಇವತ್ತು ಹಾಕ್ತೀನಿ, ಇಲ್ಲ ನಾಳೆ ಹಾಕ್ತೀನಿ.